ಎಲ್ಲರಿಗೂ ನಮಸ್ಕಾರ. ಈ ದಿನ ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಸಂಘ ಕೇಂದ್ರ ಕಚೇರಿ ಚಿತ್ರದುರ್ಗ ವತಿಯಿಂದ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಮುಷ್ಕರ ಹಮ್ಮಿ ಹಮ್ಮಿಕೊಂಡಿದ್ದು, ಏನು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕೆಲಸ ಕರ್ತವ್ಯ ನಿರ್ವಹಿಸ ನಿರ್ವಹಿಸುತ್ತಿರುವ ಎಲ್ಲ ಪೌರ ಸೇವಾ ನೌಕರರನ್ನು ಸರ್ಕಾರಿ ನೌಕರರಾಗಿ ಪರಿಗಣಿಸಬೇಕು ಸರ್ಕಾರ. ಹಾಗೂ ನಮ್ಮ ಸ್ಥಳೀಯ ಸಂಸ್ಥೆಗಳಲ್ಲಿ ಸುಮಾರು ವರ್ಷಗಳಿಂದ, ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ನೀರು ಸರಬರಾಜು ಶಾಖೆಯಲ್ಲಿ, ಆರೋಗ್ಯ ಶಾಖೆಯಲ್ಲಿ ನೀರು ಸರಬರಾಜು ಸಹಾಯಕರಾಗಿ, ಚಾಲಕರಾಗಿ, ಕಂಪ್ಯೂಟರ್ ಆಪ್ರೇಟರ್ಗಳಾಗಿ, ಲೋಡರ್ಸ್ಗಳಾಗಿ, ಹೆಲ್ಪರ್ಸ್ಗಳಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಅವ್ರಿಗೆ ಯಾರಿಗೂ ಸೇವಾ ಭದ್ರತೆ ಇಲ್ಲ. ಅವರೆಲ್ಲರಿಗೆ ಖಾಯಂಗೊಳಿಸಬೇಕು. ಹಾಗೂ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ಸಿಗುವ ಎಲ್ಲ ಸೌಲಭ್ಯಗಳನ್ನು ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಸಂಘಕ್ಕೂ ವಿಸ್ತರಣೆ ಮಾಡಬೇಕು. ಹಾಗೂ ಹೊಸದಾಗಿ ಆಯ್ಕೆ ಹೊಸದಾಗಿ ನೇಮಕವಾಗಿರುವ ಪೌರ ಕಾರ್ಮಿಕರಿಗೆ ಏನು ಸರ್ಕಾರ ಆರ್ಡ್ರ್ ಮಾಡಿದೆ, ಸ್ಥಳೀಯ ಸಂಸ್ಥೆಯ ನಿ- ನಿಧಿಯಲ್ಲೇ ಸಂಬಳ ತಗೋಬೇಕಂತ, ಅದನ್ನು ರದ್ದುಪಡಿಸಿ ಎಸ್ ಎಫ್ ಸಿ ನಿಧಿಯಲ್ಲೇ ಹೊಸದಾಗಿ ನೇಮಕಗೊಂಡಿರುವ ಪೌರ ಕಾರ್ಮಿಕರಿಗೆ ಸಂಬಳವನ್ನು, ವೇತನವನ್ನು ನೀಡಬೇಕು. ಈ ಎಲ್ಲ ಅಂಶಗಳನ್ನು ನಾವು ಆಗ್ರಹಿಸಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತಿದ್ದೀವಿ. ಸರ್ಕಾರ ಇದನ್ನು ಪರಿಗಣಿಸಿ ನಮಗೆ ನ್ಯಾಯ ಕೊಡಬೇಕಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ, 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 ಹೋರಾಟ! ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರ ಸಂಘಕ್ಕೆ.
ಪೌರಸೇವಾ ನೌಕರರ ಸಂಘ ಕೇಂದ್ರ ಕಚೇರಿ ದುರ್ಗ ಶಾಖೆಯಿಂದ ಕರೆ ಕೊಟ್ಟಿದ್ದಾರೆ. ಕರೆ ಮೇರೆಗೆ ಇವತ್ತು ಪಾವಗಡ ಪೌರಸೇವಾ ನೌಕರರ ಸಂಘ ಪಾವಗಡದಿಂದ ಅನಿರ್ದಿಷ್ಟ ಅವಧಿ ಮುಷ್ಕರ ಕೈಗೊಂಡು ಈ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ, ನಮ್ಮ ಹಲವಾರು ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ. ಅದರಲ್ಲಿ ಮೊದಲನೆಯದಾಗಿ ನಮ್ಮ ನಗ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತ ತಿರುವ ಪೌರಸೇವಾ ನೌಕರರನ್ನು ರಾಜ್ಯ ಸರ್ಕಾರಿ ನೌಕರರಾಗಿ ಪರಿಗಣಿಸಬೇಕು. ಎಲ್ಲ ಸೌಲಭ್ಯಗಳನ್ನು ಏನು ಕೆ ಜೆ I D, Jyothi Sanjeevini, ಈ ಥರ ಇತರೆ ಎಲ್ಲ ಸೌಲಭ್ಯಗಳನ್ನು ಕೂಡ ನಮಗೂ ಕೂಡ ಕಲ್ಪಿಸಬೇಕು. ಹಾಗೂ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಹೊರಗುತ್ತಿಗೆ ನೌಕರರಾಗಿ ನೀರು ಸರಬರಾಜು ಶಾಖೆ ಮತ್ತು ಲೋಡರ್ಸು ಚಾಲಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ, ಅವ್ರನ್ನೆಲ್ಲ ಕೂಡ ಕಾಯಂಗೊಳಿಸಬೇಕು. ಮತ್ತು ಈಗಾಗಲೇ ಸಮಾನ ಕೆಲಸಕ್ಕೆ ಸಮಾನ ವೇತನ ಮತ್ತು ಕ್ಷೇಮಾಭಿವೃದ್ಧಿ ದಿನಗೂಲಿ ಆಧಾರದ ಮೇಲೆ ಕೆಲಸ ನಿರ್ವಹಿಸ್ತಾ ಇದ್ದಾರೆ, ಅವ್ರನ್ನೂ ಕೂಡ ಕಾಯಂ ಮಾಡಬೇಕು. ಆಮೇಲೆ ಏನು ಈಗ ಹೊಸದಾಗಿ ನೇಮಕ ಆಗಿ ಅವ್ರಿಗೆ ಸ್ಥಳೀಯ ನಿಧಿಯಿಂದ ವೇತನ ಪಾವತಿಸಲು ಆದೇಶ ಮಾಡಿದ್ದಾರೆ. ಆ ಆದೇಶನ ವಾಪಸ್ ಪಡೆದು ನಮಗೆ ಈಗಾಗಲೇ ಈ ಹಿಂದೆ ಇರ್ತಕ್ಕಂಥ ಎಲ್ಲ ಎಸ್ ಎಫ್ ಸಿ ವೇತನ ನಿಧಿಯಿಂದ ವೇತನ ಪಾವತಿಸ್ತಾ ಇದ್ದಾರೆ, ಅದನ್ನು ಎಲ್ಲ ನೌಕರರಿಗೂ ವಿಸ್ತರಣೆ ಮಾಡಬೇಕು ಅಂತೇಳಿ ಈ ಮುಷ್ಕರದ ಮೂಲಕ ಸರ್ಕಾರಕ್ಕೆ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಅದೇ ರೀತಿ ಎಲ್ಲ ಸಾರ್ವಜನಿಕರಿಗೂ ಕೂಡ ಈ ಮುಷ್ಕರಕ್ಕೆ ಬೆಂಬಲ ಕೊಡಬೇಕು ಅಂತ ಈ ಮೂಲಕ ಕೇಳಿ.
ಸೌಕರ್ಯ, ನೀರು ಮತ್ತು ಸ್ವಚ್ಛತೆ ಎಲ್ಲ ಕಾರ್ಯ ಸ್ಥಗಿತಗೊಳ್ಳುತ್ತಾ ಇಲ್ಲ ಅದು ಮಾಡ್ತೀರಾ?
ಇಲ್ಲ ಸರ್, ಈಗ ನಾವು ಸದ್ಯಕ್ಕೆ ಏನು ಕಚೇರಿ ಮುಂದೆ ಏನು ನೀರು ಮತ್ತು ಸ್ವಚ್ಛತೆ ಕಾರ್ಯಗಳನ್ನ ಮುಗಿಸಿ ಅನಿರ್ದಿಷ್ಟಾವಧಿ ಮುಷ್ಕರದಲ್ಲಿ ಪಾಲ್ಗೊಂಡಿದ್ದೀವಿ. ನಮ್ಮ ಬೇಡಿಕೆಗಳು ಈಡೇರದೇ ಇದ್ದಲ್ಲಿ ಕೇಂದ್ರ ಸಂಘದ ಸೂಚನೆ ಮೇರೆಗೆ ಮುಷ್ಕರ ಎರಡನೇ ಹಂತ ಎರಡನೇ ನಂತರ ಮುಂದಿನ ಏನು ಅತ್ಯವಶ್ಯಕ ಸೇವೆಗಳಾದ ನೀರು, ಸ್ವಚ್ಛತೆ ಬಗ್ಗೆ ತೀರ್ಮಾನ ಮಾಡ್ತೀವಿ.
ಎರಡನೇ ತಾರೀಕು ಎರಡನೇ ತಾರೀಕಿಂದ.
ಸೇವೆ.
ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ?